ಇನ್ನು ಬೃಹತ್ ಲಾರಿಗಳ ಅನುಕೂಲಕ್ಕೆ ಮರಗಳಿಗೆ ಕೊಡಲಿ ಏಟನ್ನ ನೀಡಲಾಗಿದೆ. ರಸ್ತೆ ಪಕ್ಕದ 40ಕ್ಕೂ ಹೆಚ್ಚು ಮರಗಳ ಮಾರಣ ಹೋಮವೇ ನಡೆದಿದೆ. ವಿಂಡ್ ಫ್ಯಾನ್ ಕಂಪನಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಂಬಳ ಪೇಠಾಲೂರು ರಸ್ತೆ ಪಕ್ಕದಲ್ಲಿ ಬೆಳೆದಿದ್ದಂತಹ ಮರಗಳಿಗೆ ಕೊಡಲಿ ಏಟನ್ನು ನೀಡಲಾಗಿದೆ. ಮಾರಣ ಹೋಮವೇ ನಡೆದು ಹೋಗಿದೆ. ಮುಂಡರಗಿ ತಾಲೂಕಿನ ಡಂಬಳ ಪೇಟಾಲೂರು ಗ್ರಾಮದ ರಸ್ತೆಯಲ್ಲಿ 40ಕ್ಕೂ ಹೆಚ್ಚು ಮರಗಳನ್ನ ನಾಶ ಮಾಡಲಾಗಿದೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ವಿಂಡ್ ಫ್ಯಾನ್ ಕಂಪನಿಗಳು ಮರವನ್ನ ಕಡಿದಿರುವಂತಹ ಆರೋಪ. ಸುಮಾರು 15ರಿಂದ 20 ವರ್ಷ ಬೆಳೆಸಿದ ಮರಗಳು ಈಗ ನಾಶ ಆಗಿದೆ. ಸಾಲು ಮರದ ತಿಮ್ಮಕ್ಕ ಅವರ ಆಶಯದಂತೆ ಸ್ಥಳೀಯ ಜನರೇ ಈ ಮರಗಳನ್ನ ಅಲ್ಲಿ ಬೆಳೆಸಿದ್ರು. ಈಗ ಅನುಮತಿ ಇಲ್ಲದೆ ಮರಗಳನ್ನ ಕಡಿದು ಹಾಕಿದ್ದಾರೆ. ವಿಂಡ್ ಫ್ಯಾನ್ ಕಂಪನಿಯ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ವಿಂಡ್ ಫ್ಯಾನ್ ಕಂಪನಿಯ ವಿರುದ್ಧ ಪರಿಸರ ಪ್ರೇಮಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು, ಮರಗಳ ಮಾರಣ ಹೋಮ ಆಗಿರೋದನ್ನ ನಾವಲ್ಲಿ ಗಮನಿಸಬಹುದು ದೃಶ್ಯಗಳಲ್ಲಿ. ರಸ್ತೆ ಪಕ್ಕದಲ್ಲಿ ಹಾಕಿದಂತಹ ಮರಗಳು 15ರಿಂದ 20 ವರ್ಷಗಳ ಮರಗಳು, ಸುಮಾರು 40 ಮರಗಳನ್ನ ಕಡಿದು ಹಾಕಲಾಗಿದೆ.
30ರಿಂದ 40 ಗಿಡ ಕಡ್ದಾರ. ಸುಮಾರು ಒಂದು 20-25 ವರ್ಷದಿಂದ ಗಿಡ ನಟ್ಟಂಥ ದಾರಿಗೆ ಗಿಡ ನಟ್ಟಿದ್ರು ಸರ್ ಸಸಿ ಫಾರೆಸ್ಟ್ನವರು. ಈಗ ರಾತ್ರೋರಾತ್ರಿ ವಿಂಡ್ ಪವರ್ನವ್ರು 30ರಿಂದ 40 ಗಿಡ ಕಟಾವು ಮಾಡ್ಯಾರ. ಕಟಾವು ಇದೇ ಮೆಟ್ಟಿನೊಳಗೆ ಕಟಾವಾಗೈತಿ. ಡೋಣಿಯಿಂದ ಇದು ಡಂಬಳ ಮತ್ತು ಹೊಳ್ಳಿ ಪೇಟಲೂರು ನಡುವೆ ಹೋಗುವಂಥ ದಾರಿ ಒಳಗೆ ಸರ ಕಟಾವಾಗೈತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಯಾವುದೇ ಕ್ರಮ ತೊಗೊಂಡಿಲ್ಲ ಇವತ್ತಿಗೆ. ಆದ್ರೆ ರಾತ್ರೋರಾತ್ರಿ JCB ಮುಖಾಂತರ ಎಬ್ಬ್ಯಾರ ಸರ್, ಎಬ್ಬಿ ಟಿಪ್ಪರ್ ಮುಖಾಂತರ ತಮ್ಗೆ ಎಲ್ಲಿ ಬೇಕೋ ಅಲ್ಲಿ ತೊಗೊಂಡೋಗಿ ಸಾಗಿಸಿ ಯಾರಿಗೂ ಗುರ್ತು ಪತ್ತೆ ಎಲ್ಲ ಮಾಡ್ಯಾರ ಸಾಹೇಬ್ರು ಗಿಡನ.
ಸಾವಿರಾರು ವಿಂಡ್ ಪವರ್ನಾಗ ಅಳವಡಿಸಕತ್ತಾರ. ಹಸಿರೇ ಉಸಿರು ಅಂತ ಸರ್ಕಾರ ಹೇಳ್ತೈತಿ. ಇವತ್ತು ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಗಿಡ ಮರಗಳನ್ನು ಸಾಕಷ್ಟು ರೋಡ್ ಬದಿಯಲ್ಲಿ ನಡ್ಸ್ಯಾರ. ಈಗಾಗಲೇ ಗದಗ ಜಿಲ್ಲೆಯಲ್ಲಿ ಸಾಕಷ್ಟು ರೋಡ್ ಬದಿಯಲ್ಲಿ ಇರ್ತಕ್ಕಂಥ ಗಿಡ ಮರಗಳ 30-40 ವರ್ಷದಿಂದ ಬೆಳೆದಂಥ ಗಿಡಗಳನ್ನು ವಿಂಡ್ ಪವರ್ನವರು ರಸ್ತೆ ಮಾಡಲಿಕ್ಕೆ ಅಂದ್ರೆ ದೊಡ್ಡ ಗಾಡಿಗಳದಾವು, ಅವು ದೊಡ್ಡ ಫ್ಯಾನ್ಗಳನ್ನು ತರುವ ಉದ್ದೇಶಕ್ಕೆ ರಸ್ತೆ ಬದಿಯಲ್ಲಿರ್ತಕ್ಕಂಥ ಟೊಂಗೆಗಳನ್ನು ಕಡಿಯೋದು ಮತ್ತು ರಸ್ತೆ ಮಾಡಲಿಕ್ಕೆ ಅಲ್ಲಿ ಹೊಲಗಳ ರಸ್ತೆ ಮಾಡಲಿಕ್ಕೆ ಹೋದಾಗ ಆ ರೋಡ್ ಬದಿಯಲ್ಲಿರ್ತಕ್ಕಂಥ 30-40 ಗಿಡಗಳನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.